ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಾನು ಹರೀಶ್ ನಾಗರಾಜು. ಉಸಿರಾಟದ ತೊಂದರೆಯಿಂದ ಒಬ್ಬ ಸೋಂಕಿತ ಸಾವನ್ನಪ್ಪಿರುವಂತಹ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮೃತ ದೇಹದೊಂದಿಗೆ ಇಡೀ ರಾತ್ರಿ ಕಳೆದಿದ್ದಾರೆ ಕುಟುಂಬದವರು. BBMP ಫೋನ್ ಮಾಡಿದ್ರೆ ಯಾರೂ ಕ್ಯಾರೆ ಅಂತಿಲ್ಲ. Breaking news. ಸರ್ಕಾರದವರ ಹೇಳಿಕೆಗೆ ಏನೂ ಕಡಿಮೆ ಇಲ್ಲ. ಯಾವಾಗ ಮೈಕ್ ಹಿಡಿದ್ರು ಕೂಡ ಎಲ್ಲ ವ್ಯವಸ್ಥೆಗಳಾಗಿದೆ, ಎಲ್ಲವೂ ಸಿಗುತ್ತೆ ಅಂತಾನೆ ಹೇಳಿಕೆಗಳು ಕೊಡ್ತಾರೆ. ಆದ್ರೆ ಯಾವುದು ಕೂಡ ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಮಗದೊಂದು ದುರಂತ ನಡೆದೇ ಹೋಯ್ತು. ಉಸಿರಾಟದ ತೊಂದರೆ ಇತ್ತು ಸೋಂಕಿತರಿಗೆ, ಸಾವನ್ನಪ್ಪಿಡ್ತಾರೆ. ಇಡೀ ರಾತ್ರಿ ಕುಟುಂಬದವರು ಆ ಮೃತದೇಹ ಜೊತೆ ಕಳೆದಿದ್ದಾರೆ. BBMP phone ಮಾಡ್ತಾರೆ ಅವರು ಕೂಡ, ಆದ್ರೆ BBMP ಅವರು ಯಾರೂ ರೆಸ್ಪಾಂಡ್ ಮಾಡಲ್ಲ. ಹೊಸ ರೋಡಿನ ಕರ್ನಾಟಕ ಬ್ಯಾಂಕ್ ಹತ್ರ ವಾಸ ಇದ್ದಂಥ ವ್ಯಕ್ತಿ ಆಸ್ಪತ್ರೆಯಲ್ಲಿ 3 ದಿನದ ಹಿಂದೆ ಚಿಕಿತ್ಸೆಗೆ ಹೋಗಿದ್ರು. ಆ ವ್ಯಕ್ತಿ ಈ ಸಂದರ್ಭದಲ್ಲಿ ಕೊರೋನಾ ಟೆಸ್ಟ್ ಮಾಡಿಸಿದ್ರು. ನಿನ್ನೆ ರಾತ್ರಿ ರಿಪೋರ್ಟ್ ಬಂತು ಪಾಸಿಟಿವ್ ಅಂತ. ತೀವ್ರ ಉಸಿರಾಟದ ತೊಂದರೆ, ಆ ವ್ಯಕ್ತಿ ರಾತ್ರಿ ಸಾವನ್ನಪ್ಪಿದ್ದಾರೆ.
5 ಗಂಟೆಗೆ BBMP phone ಮಾಡಿರೋದು, ರೆಸ್ಪಾನ್ಸ್ ಇಲ್ಲ.
ರಾತ್ರಿ 9 ಗಂಟೆ ಸುಮಾರಿಗೆ ಮೃತಪಟ್ಟ ಸೋಂಕಿತ ವ್ಯಕ್ತಿಯವರು BBMPಗೆ ಹಲವು ಬಾರಿ ಕರೆ ಮಾಡಿದ್ರು ಕೂಡ ನಿರ್ಲಕ್ಷ್ಯ, ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ರೆಸ್ಪಾಂಡ್ ಮಾಡಲ್ಲ. ನೀವು ನೋಡ್ತಿರುವಂತಹ ಈ ಬೆಳವಣಿಗೆ ಇನ್ಚಾರ್ಜ್ ಹೊಸ BBMPಗಂತೂ ಹೊಸ ಕಮಿಷನರ್ ಬೇರೆ ಬಂದರು, ಅವ್ರ ಗಮನಕ್ಕೂ ತಲುಪಿಸ್ತಾ ಇದ್ದೀವಿ.
ನೋಡಿ, 5 ಗಂಟೆ ಮಾಡಿರೋದು. BBMP ಎಷ್ಟೊತ್ತಿಗೆ ಮಾಡಿರೋದು? 5 ಗಂಟೆಗೆ. 5 ಗಂಟೆ ಮಾಡಿ ಅವ್ರು ಆಂಬುಲೆನ್ಸ್ ಬಂದಿಲ್ಲದಕ್ಕೆ ಜೀವ ಹೋಗಿದೆ ನೋಡಿ.
ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
5 ಗಂಟೆಗೆ BBMP phone ಮಾಡಿ.
Good afternoon Chandru.
Good afternoon Harish Nagaraj.
ಭಾಷಣ ಕೇಳಿದ್ವಿ, ಎಲ್ಲ ಅರೇಂಜ್ ಆಗುತ್ತೆ ಅಂತ ಭರವಸೆಗಳು ಕೇಳಿದ್ವಿ. BBMP ಹೊಸ ಕಮಿಷನರ್ ಬಂದ್ರು, ಆದ್ರೆ ವ್ಯವಸ್ಥೆ ಬದಲಾಗ್ಲಿಲ್ವಲ್ಲ ಚಂದ್ರು?
ಹೌದು ಹರೀಶ್ ನಾಗರಾಜ್, ಸರ್ಕಾರ ಮತ್ತೆ ಸರ್ಕಾರದ ಏನು ಮುಖ್ಯಮಂತ್ರಿಗಳು, BBMPಯ ನೂತನ ಆಯುಕ್ತರು ಕೂಡ ಪದೇ ಪದೇ ಹೇಳ್ತಾ ಇದ್ದಾರೆ, ನಾವು ಕೊರೋನಾವನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತೀವಿ ಅಂತೇಳಿ. ಆದ್ರೆ ಕೊರೋನಾ ಪಾಸಿಟಿವ್ ಆಗಿರ್ತಕ್ಕಂಥ ವ್ಯಕ್ತಿ ಇವರೇ ಫೋನ್ ಮಾಡಿ ಹೇಳ್ತಾರೆ ನಿಮ್ಗೆ ಕೊರೋನಾ ಪಾಸಿಟಿವ್ ಆಗಿದೆ ಅಂತ. ರಾತ್ರಿ ಸುಮಾರು ಒಂದು 7 ಗಂಟೆಗೆ ಹೇಳ್ತಾರೆ. ಅದಾದ್ಮೇಲೆ ಸಾಕಷ್ಟು ಬಾರಿ ಅವರು BBMP ಅಧಿಕಾರಿಗಳಿಗೆ ಮತ್ತೆ ಅಲ್ಲಿನ ವೈದ್ಯರಿಗೆ, ಅಲ್ಲಿನ ಸಂಬಂಧಪಟ್ಟ ಅವರಿಗೆ 100 ಬಾರಿ ಕರೆ ಮಾಡ್ತಾರೆ, ಯಾರು ಕೂಡ ರೆಸ್ಪಾನ್ಸ್ ಮಾಡೋದಿಲ್ಲ. ಕೊನೆಗೆ ಆತ ಉಸಿರಾಟ ತೊಂದರೆಯಿಂದ ರಾತ್ರಿ 9 ಗಂಟೆಗೆ ಸಾವನ್ನಪ್ತಾನೆ. ಹೋಗ್ಲಿ, ಸಾವನ್ನಪ್ಪ ಮೇಲೆ ಆದ್ರೂ ಕೂಡ ಆತನ ಏನು ಶರೀರವನ್ನ ಅಥವಾ ಮೃತ ಶರೀರವನ್ನ ಅಥವಾ ಬಾಡಿಯನ್ನ ತಗೊಂಡೋಗಿ ಏನು ಅವರು ಅಂತ್ಯ ಸಂಸ್ಕಾರ ಮಾಡ್ಬೇಕಾಯ್ತು, ಏನು ಕೋವಿಡ್-19 ಏನು ಗೈಡ್ಲೈನ್ ಇದೆ ಆ ಪ್ರಕಾರ ಮಾಡ್ಬೇಕಿತ್ತು. ಇಲ್ಲಿವರೆಗೂ ಯಾರು ಕೂಡ ಅವ್ರ ಮನೆ ಬಳಿ ಹೋಗ್ಲಿಲ್ಲ. ಇಡೀ ರಾತ್ರಿ ಆ ಕುಟುಂಬ ಮೃತದೇಹ ಜೊತೆ ಇದ್ದಾರೆ, ಅವರು ಆತಂಕದಲ್ಲಿದ್ದಾರೆ. ಒಂದ್ ಕಡೆ ಸಣ್ಣ ಮನೆಯಲ್ಲಿ.
ಒಂದ್ ಸೆಕೆಂಡ್ ಚಂದ್ರಪ್ಪ, ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿ BBMP ನಗರ ಪಾಲಿಕೆ ಸದಸ್ಯರು ಶಾಂತ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮೇಡಮ್, ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ನಮಸ್ತೆ ಸರ್. ಹಾ ಸರ್, ಬೆಳಗ್ಗೆ ಬಂದಿದೆ ನಮ್ ಗಮನಕ್ಕೆ. ನಾನೇ
ಯಾಕೆ ರಾತ್ರಿ ಯಾಕೆ ರೆಸ್ಪಾಂಡ್ ಮಾಡಲ್ಲ ಶಾಂತ ಅವರೇ?
ಸರ್ ಇಲ್ಲ ಸರ್, ಯಾರು ನಾನು ಕಾಲ್ ಮಾಡಿಲ್ಲ ಸರ್.
ಅಲ್ಲಮ್ಮ, BBMP ಅಂದ್ರೆ ಇಲ್ಲೆಲ್ಲ ನಂಬರ್ಸ್ಗಳಿರುತ್ತೆ, ಅವ್ರು ಕಾಂಟ್ಯಾಕ್ಟ್ ಮಾಡಕ್ಕೆ ನಂಬರ್ಸ್ಗಳು ಕೊಟ್ಟಿದ್ದಾರೆ, ರೆಸ್ಪಾಂಡೇ ಮಾಡಲ್ಲ ಅಂದ್ರೆ?
ದಯವಿಟ್ಟು ನಾನು ಹೌದು ಸರ್, ಹೌದು ಸರ್, ನಾವೇ ನಂಬರ್ ಕೊಟ್ಟು ನಾವೇ ಎಲ್ಲಾರನ್ನೂ ಹೇಳ್ತಾ ಇದೀರಿ, ಅವೇರ್ನೆಸ್ ಕೊಡ್ತಾ ಇದೀರಿ, ದಯವಿಟ್ಟು ಏನಾದ್ರು ಇದ್ರೆ ಕಾಲ್ ಮಾಡಿ ಅಂತ.
ಹಾಂ, ನಂಗೆ 2 ಗಂಟೆ 7 ಗಂಟೆ 9 ಗಂಟೆ ರೆಸ್ಪಾಂಡ್ ಮಾಡಿದ್ರೆ ಇವತ್ತು ಉಳ್ಕೊಂಡ್ಬಿಡ್ತಿದ್ದ ಶಾಂತ ಅವರೇ ಆ ವ್ಯಕ್ತಿ.
ನನಗೆ ಯಾವುದೇ ಕಾಲ್ ಬಂದಿಲ್ಲ ಸರ್. ಗೊತ್ತು ಸರ್, ಅದೇನೇ ನಾವು ಹೇಳ್ತಿದ್ದೀರಿ ಸರ್. ಅವ್ರಿಗೆ ನಮ್ಗೆ ಯಾರು ತಿಳಿಸಲ್ಲ, ನಮ್ಮ ಮನೆಯಿಂದ 2-3 ರಸ್ತೆ ಹಿಂದೆನೆ ಆಗಿರೋದಂತೆ.
ನಿಮ್ಗೆ ನಿಮ್ಮ ಗಮನಕ್ಕೆ ಬರಲೇ ಇಲ್ವಾ ಅದು?
ನಾನು ಇಮಿಡಿಯೇಟ್ ಇಲ್ಲ ಸರ್, ನನ್ಗೆ ಯಾರು ಫೋನ್ ಮಾಡೇ ಇಲ್ಲ. ನನಗೆ ಮಾಡಿದ್ರೆ ನಾನು ನಿಜವಾಗ್ಲೂ ಅವ್ರ ಪ್ರಾಣ ಉಳಿಸ್ತಾ ಇದ್ದೆ.
ಹೋಗ್ಲಿ, ಬೇರೆಯವ್ರಿಗೆ BBMP ಮಾಡಿದ್ರಂತ, ಯಾರಿಗೆ ಮಾಡಿದ್ರಂತವ್ರು?
ನಂಬರ್ ಇದೆ ತಗೊಳ್ಳಿ ಸರ್, ಅವ್ರು ಯಾರು ಮಾಡಿದಾರೆ ಅವ್ರ ನಂಬರ್ ಇದೆ ತಗೊಳ್ಳಿ ಸರ್.
ಅಲ್ಲಮ್ಮ, ಈಗ BBMP ಕರೆ ಮಾಡೋಕ್ಕೆ ನಂಬರ್ಸ್ಗಳು ಕೊಟ್ಟಿದ್ದಾರೆ, ಅಲ್ಲಿ ಯಾರು ಅಟೆಂಡ್ ಮಾಡಲ್ವಾ?
ಸರ್ ಈಗ ಅವ್ರು ಯಾವ ನಂಬರ್ ಕಾಲ್ ಮಾಡಿದಾರೆ ಅಂತ ನನ್ಗೆ ಗೊತ್ತಿಲ್ಲ, ಅದನ್ನ ನಾನು ವಿಚಾರಿಸ್ತೀನಿ ಸರ್. ನನಗೆ ಆಕ್ಚುಲಿ ಬೆಳಗ್ಗೆ ಗೊತ್ತಾಯ್ತು ಈ ವಿಚಾರ, ಈ ತರ ಎಕ್ಸ್ಪೈರ್ ಆಗಿದ್ದಾರೆ ಪಾಸಿಟಿವ್ ಬಂದು ಅಂತ.
ಓಕೆ, ಹಾಂ ಹಾಂ
ನಾನು ಇಮಿಡಿಯೇಟ್ ಆಗಿ ಡಾಕ್ಟರ್ಗೆ ಫೋನ್ ಮಾಡಿದೆ, ನಮ್ಮ PH ಡಾಕ್ಟರ್ಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಹಾಂ.
ಅವ್ರಿಗೂ ಸಹ ವಿಚಾರ, ಅವ್ರಿಗೆ ಬೆಳಗ್ಗೆ 6 ಗಂಟೆಗೆ ಅಂತೆ ಅವ್ರು ಹೇಳಿದ್ದು.
ಏನ್ ಗೊತ್ತಾ ಶಾಂತ ಅವ್ರೆ, ಏನ್ ಗೊತ್ತಾ ಶಾಂತ ಅವ್ರೆ, ಹ್ಯುಮ್ಯಾನಿಟಿ ಬೇಸಲ್ಲಿ ಯೋಚನೆ ಮಾಡಿ.
ಹೇಳಿ ಸರ್.
ಇವಾಗ ನಾವು ರೀಸನ್ಸ್ಗಳು ಹಲವಾರು ಕೊಡ್ತೀವಿ, ಎಲ್ಲೋ ಒಂದ್ ಕಡೆ ನೆನ್ನೆ ಸಂಜೆ ಒಂಚೂರು ಟ್ರೀಟ್ಮೆಂಟ್ ಸಿಕ್ಬಿಟ್ಟಿದ್ರೆ ಅಲ್ವಾ?
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಖಂಡಿತ ಒಂದು ಪ್ರಾಣದ ಬೆಲೆ ನಮ್ಮ ಮನೇನೂ ಪ್ರಾಣನೇ, ಅವ್ರ ಮನೆ ಆದ್ರೂ ಪ್ರಾಣ ಸರ್.
ಹಾ, ಮತ್ತೆ
ಹೌದು, ನಾವು ಅದಕ್ಕೆ ಸರ್ ನಾವು ಎಷ್ಟು ಅವೇರ್ನೆಸ್ ಕೊಡ್ತಾ ಇದೀವಿ, ದಯವಿಟ್ಟು ನಮ್ಗೆ ಕಾಲ್ ಮಾಡಿ ಅಂತ ಎಲ್ಲ ಕಡೆ ನಾವು ಅವೇರ್ನೆಸ್ ಕೊಡ್ತಾ ಇದೀವಿ ಸರ್. ಅವ್ರು ನಮ್ಗೆ ತಿಳಿಸೇ ಇಲ್ಲ ಸರ್. ನಿಜವಾಗ್ಲೂ ತಿಳಿಸಿದ್ರೆ ಪಕ್ಕದಲ್ಲೇ ಇದೆ ಅವ್ರದ್ದು ಒಂದು ಹಾಸ್ಪಿಟ್ಲ್ ಇದೆ ಸರ್ ನಮ್ಮ ವಾರ್ಡಲ್ಲೇ.
ಅಲ್ಲ, ಏರಿಯಾ ಕಾರ್ಪೊರೇಟರ್ ನಂಬರ್ ಇರುತ್ತೆ ಅಲ್ವಾ ಶಾಂತ ಅವ್ರೆ ಎಲ್ಲರ ಹತ್ರನೂ, ಅಟ್ಲೀಸ್ಟ್ ಯಾರ ಹತ್ರ?
ಖಂಡಿತ ಸರ್, ನಾನು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಿದ್ದೀನಿ ನನ್ನ ನಂಬರ್. ಇಮಿಡಿಯೇಟ್ ಆಗಿ ಕಾಲ್ ಮಾಡಿ, ಭಯ ಬೀಳ್ಬೇಡಿ, ನಾನು ಇದ್ದೀನಿ ಜೊತೆಗೆ ರೆಸ್ಪಾನ್ಸ್ ಮಾಡ್ತೀನಿ ಅಂತ. ನಮ್ಮ ಟೀಮ್ ಕೂಡ ಇದೆ ಸರ್.
ಎಲ್ಲಿ ಮಿಸ್ಟೇಕ್ ಆಗಿರೋದು ಎಲ್ಲಿ ಈಗ?
ಅವ್ರಿಗೆ ಈಗ ಅವ್ರು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಸ್ಯಾಟರ್ಡೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗಿ ಟೆಸ್ಟ್ ಮಾಡ್ಸಿದ್ದಾರೆ, ರ್ಯಾಂಡಮ್ ಟೆಸ್ಟ್ ಅಲ್ಲಿ, ರ್ಯಾಪಿಡ್ ಟೆಸ್ಟ್ ಅಲ್ಲಿ ಅವ್ರಿಗೆ ನೆಗೆಟಿವ್ ಬಂದಿದೆ.
ಹ್ಮ್, ಸರಿ, ಆಯಿತು. ಹ್ಞೂ, ಆಯಿತು.
ಮತ್ತೆ ಇನ್ನೊಂದು ಟೆಸ್ಟ್ಗೆ ಅವರು ಹೆಡ್ ಆಫೀಸ್ ಕಳಿಸ್ಕೊಟ್ಟಿದ್ದಾರೆ ಸ್ವಾಬ್ ಟೆಸ್ಟ್.
ಓಕೆ
ಆವಾಗ ಅವ್ರಿಗೆ ಅಲ್ಲಿ ಪಾಸಿಟಿವ್ ಬಂದು ಪಾಸಿಟಿವ್ ರಿಪೋರ್ಟ್ನ ಅವರು ನಮ್ ಝೋನ್ ಕೊಟ್ಟು ಝೋನ್ ಇಂದ ನಮ್ ಡಾಕ್ಟರ್ಗೆ ಫೋನ್ ಮಾಡ್ಬೇಕಾಗಿತ್ತು.
ಓಕೆ ಓಕೆ.
ಡಾಕ್ಟರ್ ಫಸ್ಟ್ ಮಾಹಿತಿ ಕೊಟ್ಟಿದ್ರೆ ಡಾಕ್ಟರ್
ನಿಮ್ಮ ಗಮನಕ್ಕೂ ಬರಲ್ವಾ ಮೇಡಮ್ ಅದು, ಕಾರ್ಪೊರೇಟರ್ ಗಮನಕ್ಕೆ?
ಇಲ್ಲ ಸರ್, ಅವರು ಅವ್ರ ಸಿಸ್ಟಮ್ ಅಲ್ಲಿ ಅಪ್ಲೋಡ್ ಮಾಡ್ತಾರಂತೆ.
ಹಾಂ
ಸಿಸ್ಟಮ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ನಮ್ಗೆ ಝೋನಲ್ ಆಫೀಸ್ ಇಂದ ಡಾಕ್ಟರ್ಗೆ ಫೋನ್ ಹೋಗುತ್ತೆ, ಅವ್ರು ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡ್ಬೇಕಾಗುತ್ತೆ.
ಹಾಂ, ಹೌದು.
ಇವ್ರು ಮಾಡಿರೋ ಮಿಸ್ಟೇಕ್ ಏನ್ ಗೊತ್ತಾ, ಹೆಡ್ ಆಫೀಸ್ ಇಂದ ಡೈರೆಕ್ಟ್ ಆಗಿ ಅವ್ರಿಗೆ ಕಾಲ್ ಮಾಡಿದಾರಂತೆ, ಈ ತರ ನಿಮ್ ಪಾಸಿಟಿವ್ ಬಂದಿದೆ ಶಿಫ್ಟ್ ಮಾಡ್ಬೇಕು ಅಂತ.
ಓಕೆ, ಹಾಂ.
ಅವಾಗ್ಲಾದ್ರೂ ಅವ್ರು ನಮ್ಗೆ ಕಾಲ್ ಮಾಡಿದ್ರೆ ನಾವ್ ಖುದ್ದಾಗಿ ನಿಂತ್ಕೊಂಡು ನಾವ್ ಮಾಡ್ತಾ ಇದ್ವಿ ಸರ್, ಅಟೆಂಡ್ ಮಾಡ್ತಿದ್ರಿ.
ಅಲ್ಲ, ಈಗ ರೀಸನ್ ಹೇಳಬಹುದು ನನ್ನ ಪ್ರಕಾರ ಇನ್ಮೇಲಿಂದ ಆ ಥರದ ಲಿಸ್ಟ್ ಬಂದ ತಕ್ಷಣ ಲಿಸ್ಟು ಏರಿಯಾ ಕಾರ್ಪೊರೇಟರ್ಗೂ ಶೇರ್ ಆಗ್ಬೇಕಪ್ಪ.
ಇಲ್ಲ ಸರ್, ಅದ್ ಶೇರ್ ಮಾಡ್ತಾ ಇಲ್ಲ. ನಾನು ಮಣಿವಣ್ಣನ್ ಸರ್ ಹತ್ರ ಮಾತಾಡಿದ್ದೀನಿ, ಅದು ಕೂಡ 108 ಅಂತ ವಾರ್ಡ್ಗೆ ಹೋಗಿದ್ದೆ, ಅವ್ರದ್ದು ಪಾಸಿಟಿವ್ ಬಂದಿರೋ ಕೇಸ್ದು ಡೀಟೇಲ್ಸ್ ಅದು ಕೂಡ ನಾನು ಕಲೆಕ್ಟ್ ಮಾಡಿದ್ದೀನಿ.
ಹಾಂ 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 ಹಾಂ.
ನಮ್ಮ ವಾರ್ಡ್ 191 ವಾರ್ಡು, 191 ವಾರ್ಡ್ಗೆ ಬಂದಿಲ್ಲ ರಿಪೋರ್ಟು, 108 ಅಂತ ಅಪ್ಲೋಡ್ ಮಾಡಿದ್ದಾರೆ.
ಓಕೆ ಓಕೆ. ಹಾಂ ಹಾಂ.
ಅಪ್ಲೋಡ್ ಮಾಡಿ ಅವರೇ ಡೈರೆಕ್ಟ್ ಆಗಿ ಕಾಲ್ ಮಾಡಿದ್ದಾರೆ, ಈ ತರ ಬರ್ತಾ ಇದಾರೆ ಶಿಫ್ಟ್ ಮಾಡಿದ್ದೀರಿ ಅಂತ. ಪಾಪ ಅವ್ರೇನೋ ಕಾಯ್ಕೊಂಡಿದ್ದಾರೆ ಸರ್.
ಸರಿ, ಬರ್ಬೇಕಲ್ಲ ಆಗ್ಲಿ, ಅದು ಬರಲಿಲ್ಲ ಅಂದರೆ?
ಅದನ್ನೇ ನಾನು ಬೈದೆ ಅವ್ರು ಫೋನ್ ಮಾಡಿ, ಏನ್ ಸರ್ ಹಿಂಗ್ ಮಾಡ್ತಿದ್ರಿ, ಏನ್ ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ರ ನೀವು ಅಂತ. ಬೆಳಗ್ಗೆ ಬಾಡಿ ಶಿಫ್ಟ್ ಮಾಡೋದಕ್ಕೆ ಬೆಳಗ್ಗೆ 8 ಗಂಟೆಗೆ ಕಾಲ್ ಮಾಡಿದ್ದೀರಿ ಸರ್ ಡಾಕ್ಟ್ರು.
ಹಾಂ
ಪಾಪ ಎಮ್ಮ 6 ಗಂಟೆಗೆ ಫೋನ್ ಮಾಡಿದ್ರಂತೆ ಡಾಕ್ಟರ್ಗೆ, ಈ ತರ ಪಾಸಿಟಿವ್ ಬಂದ್ರೆ ನಾವು ವೇಟ್ ಮಾಡ್ತಾ ಇದೀರಿ ಅಂತ.
ಹಾಂ
ಅವರು ಡಾಕ್ಟ್ರು 8 ಗಂಟೆಗೆ ಫೋನ್ ಮಾಡಿದ್ದಕ್ಕೆ ಆಂಬುಲೆನ್ಸ್ಗೆ 12 ಗಂಟೆಗೆ ಬಂದಿದೆ.
ಹಾಂ. ಹೆಂಗೆ ಹೊಸ ಹೊಸ ಸಾಹೇಬರು ಬಂದರು ಇನ್ನೇನೋ ಆಗುತ್ತೆ ಅಂತ ಜನ ಅನ್ಕೊಂಡ್ರವ್ರಿಗೆ ಹೆಂಗಾಗ್ಬೇಕಿದು?
ಹಿಂಗ ಇಷ್ಟು ಡಿಲೇ ಆದ್ರೆ ಹೆಂಗೆ ಮಣಿವಣ್ಣನ್ ಸರ್ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡ್ತಾರೆ ಸರ್. ನಾನು ಅವ್ರಿಗೆ ಫೋನ್ ಮಾಡಿ ಈ ತರ ನೋಡಿ, ಈ ತರ ರಿಪೋರ್ಟ್ಸ್ ಬರೋ ಡಿಲೇ ಆಗ್ತಿದೆ, ಪೇಷಂಟ್ ಪರಿಸ್ಥಿತಿ ಏನಾಗಬೇಡ ಅಂತ. ಅವ್ರು ವೀಸಿಂಗ್.
ಈ ತರದ್ ಇನ್ ಮುಂದೆ ರಿಪೀಟ್ ಆಗಬಾರ್ದು ಅನ್ನೋದಕ್ಕೆ ಏನಾಗಬೇಕು ಶಾಂತ ಅವರೇ?
ಹೌದು ಸರ್, ಹೌದು, ಖಂಡಿತ ಸರ್. ಜನಗಳು ದಯವಿಟ್ಟು ಆ ಲೋಕಲ್ ಅಲ್ಲಿ ಇರುವಂತಹವ್ರನ್ನ ಯಾರು ಇರ್ತಾರೋ ಮುಖಂಡರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟ್ ಆಗಿ ಕಾರ್ಪೊರೇಟರ್ ಗಮನಕ್ಕೆ ತಂದಿದ್ರೆ ಇಮಿಡಿಯೇಟ್ ಆಗಿ ಎಲ್ಲ ಕಾರ್ಪೊರೇಟರ್ ರೆಸ್ಪಾನ್ಸ್ ಮಾಡ್ತಾರೆ ಸರ್. ನನ್ನ ಗಮನಕ್ಕೆ ಬಂದಿರೋದು ನಾನು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ತಾ ಇದ್ದೀನಿ ಸರ್.
ದಯವಿಟ್ಟು ಎಲ್ಲರಿಗೂ ನಿಮ್ಮ ನಂಬರ್ ಫಾರ್ವರ್ಡ್ ಮಾಡಿ. ವಾಟ್ಸಪ್ಪಲ್ಲಿ ಯಾವ್ಯಾವ ದಿನ ವೈರಲ್ ಮಾಡ್ತಾರೆ ಜನ, ಇಂಥ ಕಾರ್ಪೊರೇಟರ್ ಫೋನ್ ನಂಬರ್ಗಳನ್ನ ವೈರಲ್ ಮಾಡಿ ಎಲ್ಲ ಕಾರ್ಪೊರೇಟರ್ಗೂ ಎಲ್ಲರಿಗೂ ಸಿಗಂಗಿರ್ಬೇಕು, 198 ಕೂಡ. Thank you ಶಾಂತ ಅವರೇ ನ್ಯೂಸ್ 18 ಜೊತೆ ಮಾತಾಡಿದ್ದಕ್ಕೆ.